Hi all, welcome back to my YouTube channel. ಇವತ್ತು ನಾನು ಮಾಡ್ತಾಯಿರೋ ರೆಸಿಪಿ ಬಿದಿರು ಅಥವಾ kalale samber. ಇದು ಎಲ್ಲಿ ಸಿಗುತ್ತೆ ಅಂತ ಅಂದರೆ ಬಿದಿರು ಮರದ ಕೆಳಗಡೆ ಚಿಗುರು ರೂಪದಲ್ಲಿ ಬರುತ್ತೆ, ಮಳೆಗಾಲದಲ್ಲಿ ಸಿಗುತ್ತೆ. ಅದನ್ನು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಮೊದಲಿಗೆ ಒಂದು ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಕಾಯಿ, ಟೊಮೊಟೊ, ಈರುಳ್ಳಿ, ಪುದೀನ, ಕೊತ್ತಂಬರಿ, ಕಡಲೆ ಹಾಕಿ ರುಬ್ಕೊಂಡು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಹುಳಿ ಹಾಕ್ಕೊಂಡು ಅದನ್ನು ರುಬ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಒಲೆ ಹಚ್ಕೊಂಡು ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಆಯಿಲ್ ಸೇರಿಸ್ಕೊಂಡು ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಸೇರಿಸ್ಕೊಂಡು ಒಂದು ಸ್ವಲ್ಪ ಫ್ರೈ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈ ಬಿದಿರಿನ ಸಾಂಬಾರಿಗೆ ಎಲ್ಲ ಥರದ ಕಾಳುಗಳು, ಸೊಪ್ಪುಗಳು ಸೇರಿಸ್ತಾರೆ. ಇವಾಗ ಎಲ್ಲ ಥರದ ಕಾಳುಗಳನ್ನ ಬೆಳಿಗ್ಗೆ ಮಾಡ್ತೀವಿ ಅಂದರೆ ನೈಟೇ ನೆನೆಸಿಟ್ಕೊಂಡು, ನೈಟ್ ಮಾಡ್ತೀವಿ ಅಂದರೆ ಬೆಳಿಗ್ಗೆನೇ ನೆನೆಸಿಟ್ಕೊಂಡು ಇವಾಗ ಇದು ಬಿದಿರನ್ನ ಸೇರಿಸ್ಕೊಳ್ತಾ ಇದ್ದೀವಿ. ಮತ್ತು ಈ ಸಾಂಬಾರಿಗೆ ಎಲ್ಲ ಥರದ ತರಕಾರಿಗಳ್ನು ಸೇರಿಸ್ಕೊಳ್ತಾರೆ. ಎಲ್ಲ ಥರದ ಸ ತರಕಾರಿಗಳ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಬಿದಿರಿನಲ್ಲಿ ಸೈನೋಜೆನಿಕ್ ಗ್ಲೈಕೋಸೈಡ್ ಎಂಬ ನೈಸರ್ಗಿಕ ಜೀವಾಣು ಇರೋದ್ರಿಂದ ಇದನ್ನು ಮೂರು ದಿನಗಳ ಕಾಲ ನೀರಿನಲ್ಲಿ ನೆನೆಸಿಟ್ಟು ಪ್ರತಿದಿನ ನೀರನ್ನ ಚೇಂಜ್ ಮಾಡ್ಕೊಳ್ತಾ ನಾಲ್ಕನೇ ದಿನ ಅದನ್ನು ಚೆನ್ನಾಗಿ ಬೇಯಿಸಿ ಉಪಯೋಗಿಸೋದ್ರಿಂದ ಇದರಿಂದ ತುಂಬಾ ಉಪಯೋಗ ಇದೆ. ಇವಾಗ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಉಪ್ಪು ಸೇರಿಸ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಿಂದ ಏನೇನು ಉಪಯೋಗ ಇದೆ ಅನ್ನೋದಾದರೆ, ಪೋಷಕಾಂಶಗಳ ಭಂಡಾರ ಅಂತಲೇ ಕರೀತಾರೆ. ಇದರಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ನಾರಿನಾಂಶ, ಖನಿಜಾಂಶಗಳು ಯಥೇಚ್ಛವಾಗಿರುತ್ತೆ. ಇದರಲ್ಲಿ vitamin A, E, B six ಮತ್ತು ಥಯಾಮಿನ್ ಎಂಬ ಅಂಶಗಳು ಇರುತ್ತೆ. ಇದು ಕ್ಯಾನ್ಸರ್ಗೆ ಉಪಯುಕ್ತವಾದ ಆಹಾರ ಅಂತಲೇ ಹೇಳ್ಬೋದು. ಇವಾಗ ಖಾರ ಸೇರಿಸ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಇವಾಗ ಇದರಿಂದ ಇನ್ನೇನೇನು ಉಪಯೋಗ ಅಂತ, ಹೃದಯ ಸಂಬಂಧಿತ ಕಾಯಿಲೆಗಳಿಗೆ ಇದು ಉಪಯುಕ್ತ ಅಂತಲೇ ಹೇಳ್ಬೋದು. ಪ್ರತಿ ನೂರು ಗ್ರಾಮ್ ಬಿದಿರಿಗೆ ಇಪ್ಪತ್ತು ಗ್ರಾಮ್ ಕ್ಯಾಲೋರಿ ಇರುತ್ತೆ, ಕಾರ್ಬೋಹೈಡ್ರೇಟ್ ಕಡಿಮೆ ಇರುತ್ತೆ. ಇದು ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ವ, ಇವಾಗ ಸಾಂಬಾರು ಕುದ್ದಾಗಿದೆ. ಇದನ್ನು ತಿರುಗಿಸ್ಕೊಂಡು ಸರ್ವ್ ಮಾಡ್ಕೊಂಡಿದ್ದೀವಿ ಚಪಾತಿ, ಪೂರಿ, ಇಡ್ಲಿ ಜೊತೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.